ತಪ್ಪಿದೆ ಭಾರಿ ದುರಂತ. 50ಕ್ಕೂ ಹೆಚ್ಚು ಪ್ರಯಾಣಿಕರು ಸೇಫ್ ಆಗಿದ್ದಾರೆ. ಚಲಿಸ್ತಾ ಇದ್ದ KSRTC ಬಸ್ನ ಚಕ್ರದ ಹಬ್ ಕಟ್ ಆಗಿದೆ. ಚಕ್ರದ ಹಬ್ ಕಟ್ಟಾಗಿ ರಸ್ತೆ ಬದಿಗೆ ಬಂದು ನಿಂತಿದೆ. ಬಸ್ ಚಾಲಕನ ಜಾಗರೂಕತೆಯಿಂದ ಪಾರಾಗಿದ್ದಾರೆ ಬಸ್ನಲ್ಲಿದ್ದ ಎಲ್ಲ ಪ್ರಯಾಣಿಕರು. ತುರುವೇಕೆರೆ ಕಡೆಯಿಂದ ಭದ್ರಾವತಿಯತ್ತ ಹೋಗ್ತಾ ಇತ್ತು ಈ ಬಸ್. ಕ್ಷಣಾರ್ಧದಲ್ಲಿ ತಪ್ಪಿದೆ ಭಾರಿ ದುರಂತ. 50ಕ್ಕೂ ಹೆಚ್ಚು ಪ್ರಯಾಣಿಕರು ಸೇಫ್ ಆಗಿದ್ದಾರೆ. ಚಲಿಸ್ತಾ ಇದ್ದ KSRTC bus ಮುಂಭಾಗದ ಚಕ್ರದ ಹಬ್ ಕಟ್ಟಾಗಿ ಭಾರಿ ಅವಘಡದಿಂದ ಪಾರಾಗಿದ್ದಾರೆ. ಚಾಲಕನ ಜಾಗರೂಕತೆಯಿಂದ ಪ್ರಯಾಣಿಕರೆಲ್ಲರೂ ಕೂಡ ಸುರಕ್ಷತೆಯಿಂದ ಇದ್ದಾರೆ, ಪಾರಾಗಿದ್ದಾರೆ. ಭದ್ರಾವತಿ ಕಡೆಗೆ ಹೋಗ್ತಾ ಇದ್ದಂತಹ ಸಾರಿಗೆ ಬಸ್ ಇದು. ತುರುವೇಕೆರೆಯ ಸೋಮೇನಹಳ್ಳಿ ಗೇಟ್ ಬಳಿ ಸಂಜೆ 5:30 ಸುಮಾರಿಗೆ ನಡೆದಿರುವಂತಹ ಅವಘಡ ದೃಶ್ಯದಲ್ಲಿ ಗಮನಿಸ್ತಾ ಇದ್ವಿ ನೋಡಿ. ಚಕ್ರದ ಹಬ್ಬೆ ಕಟ್ಟಾಗಿ ಹೋಗ್ಬಿಟ್ಟಿದೆ, ಎಲ್ಲಿ ಕಾಣಿಸ್ತಾನೆ ಇಲ್ಲ ಚಕ್ರ, ಅಷ್ಟರ ಮಟ್ಟಿಗೆ ಹೋಗ್ಬಿಟ್ಟಿದೆ. ಆಯ್ತಾ, ಒಂದು ಚೂರು ಹೆಚ್ಚು ಕಡಿಮೆ ಆದರೂ ಕೂಡ ಒಂದು ಭಾರಿ ದುರಂತವೇ ಸಂಭವಿಸ್ತಾ ಇತ್ತು. ಬಸ್ ಪಲ್ಟಿ ಆಗುವಂತಹ ಸಾಧ್ಯತೆ ಕೂಡ ಇರುತ್ತೆ ಈ ಸಂದರ್ಭದಲ್ಲಿ. ಸೊ ಎತ್ತರದ ಕಡೆಯಿಂದ ಏನಾದರೂ ತಗ್ಗಿನ ಕಡೆ ಹೋಗುವಾಗ ಏನಾದರೂ ಅವಘಡ ಸಂಭವಿಸಿದ್ರೆ ಹೆಚ್ಚು ಅಪಾಯ ಆಗ್ತಾ ಇತ್ತು. ಚಕ್ರದ ಹಬ್ ಕಟ್ಟಾದ ಕೂಡಲೇ ರಸ್ತೆ ಬದಿಗೆ ಬಂದು ನಿಲ್ಲತ್ತೆ ಸಾರಿಗೆ ಬಸ್. ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಪ್ರಯಾಣಿಕರೆಲ್ಲರೂ ಕೂಡ ಸುರಕ್ಷಿತವಾಗಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.